ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ವೃತ್ತಗಳು ಪಾಠದ ಎರಡನೇ ಅಭ್ಯಾಸ ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ಮೊದಲ ಮೂರು ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ನೀಡಿದ್ದೇವೆ. ಅದರ ಜೊತೆಗೆ ಕೆಲವು ಪ್ರಮೇಯಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಇವತ್ತಿನ ಈ ಒಂದು ತರಗತಿಯಲ್ಲಿ ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ನಾಲ್ಕು, ಐದು ಮತ್ತು ಆರನೇ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸೋಣ. ಇಲ್ಲಿ ನಾಲ್ಕನೇ ಸಮಸ್ಯೆ, ಒಂದು ರೇಖಾಖಂಡವು ಓ ಕೇಂದ್ರವಿರುವ ಎರಡು ಏಕಕೇಂದ್ರೀಯ ವೃತ್ತಗಳನ್ನು ಒಂದೇ ಕೇಂದ್ರವಿರುವ ವೃತ್ತಗಳು ಎ, ಬಿ, ಸಿ ಮತ್ತು ಡಿಗಳಲ್ಲಿ ಛೇದಿಸಿದರೆ A B is equal to C D ಎಂದು ಸಾಧಿಸಿ. ಚಿತ್ರ ಒಂಬತ್ತು ಪಾಯಿಂಟ್ ಒಂದು ಎರಡನ್ನು ಗಮನಿಸಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. ಇಲ್ಲಿ ಒಂದೇ ವೃತ್ತದ ಕೇಂದ್ರ ಇರತಕ್ಕಂಥ ಎರಡು ತ್ರಿಜ್ಯಗಳನ್ನು ಒಳಗೊಂಡಿರ್ತಕ್ಕಂಥ ಎರಡು ಏಕಕೇಂದ್ರೀಯ ವೃತ್ತಗಳಿದ್ದಾವೆ. ಈ ಎರಡು ವೃತ್ತಗಳನ್ನು ಇಲ್ಲಿ ಒಂದು ಛೇದಕ ಛೇದಿಸಿಕೊಂಡು ಹೋಗಿದೆ. ದೊಡ್ಡ ವೃತ್ತವನ್ನು ಎ ಮತ್ತು ಡಿಗಳಲ್ಲಿ ಛೇದಿಸಿಕೊಂಡು ಹೋಗಿದೆ. ಸಣ್ಣ ವೃತ್ತವನ್ನು ಬಿ ಮತ್ತು ಸಿಗಳಲ್ಲಿ ಛೇದಿಸಿಕೊಂಡು ಹೋಗಿದೆ. ನಾವೀಗ A B is equal to C D ಎಂದು ಸಾಧಿಸೋಣ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ಛೇದಕ ಇದೆ, ಅದರ ಜೊತೆಗೆ ಏಕಕೇಂದ್ರೀಯ ವೃತ್ತಗಳು. ಇಲ್ಲಿ ಎರಡು ವೃತ್ತಗಳಿದ್ದಾವೆ, ಕೇಂದ್ರ ಮಾತ್ರ ಒಂದೇ ಇದೆ, ತ್ರಿಜ್ಯಗಳು ಏನಾಗಿದ್ದಾವೆ, ಬೇರೆ ಬೇರೆ ಇದ್ದಾವೆ. ಇಲ್ಲಿ ಏಕಕೇಂದ್ರೀಯ ಎರಡು ವೃತ್ತಗಳನ್ನು ಒಂದು ಛೇದಕ ಛೇದಿಸಿಕೊಂಡು ಹೋಗಿದೆ. ಇಲ್ಲಿ ಸಣ್ಣ ತ್ರಿಜ್ಯದ ವೃತ್ತವನ್ನು ಬಿ ಮತ್ತು ಸಿಗಳಲ್ಲಿ ಛೇದಿಸಿಕೊಂಡು ಹೋಗಿದೆ. ಅದೇ ರೀತಿಯಾಗಿ ದೊಡ್ಡ ತ್ರಿಜ್ಯದ ವೃತ್ತವನ್ನು ಎ ಮತ್ತು ಡಿಗಳಲ್ಲಿ ಛೇದಿಸಿಕೊಂಡು ಹೋಗಿದೆ. ನಾವೀಗ A B is equal to C D ಎಂದು ನಾವು ಸಾಧಿಸೋಣ. ವಿದ್ಯಾರ್ಥಿಗಳೇ, ನಾವೀಗ ರಚನೆಯನ್ನು ಮಾಡ್ಕೊಳ್ಳೋಣ. ರಚನೆ ಓ ಎಂ ಲಂಬ ಎ ಡಿ ಎಳೆಯಿರಿ. ವಿದ್ಯಾರ್ಥಿಗಳೇ, ಈ ಒಂದು ಜ ದೊಡ್ಡ ವೃತ್ತದ ಜ ಎ ಡಿ ಜಾಕ್ಕೆ, ಅದೇ ರೀತಿಯಾಗಿ ಸಣ್ಣ ವೃತ್ತದ ಜ ಯಾವುದಾಗಿದೆ, ಬಿ ಸಿ ಜ ಆಗಿದೆ. ವಿದ್ಯಾರ್ಥಿಗಳೇ, ಸಣ್ಣ ವೃತ್ತದ ಜ ಬಿ ಸಿ ಆಗಿದೆ, ದೊಡ್ಡ ವೃತ್ತದ ಜ ಎ ಡಿ ಆಗಿದೆ. ವಿದ್ಯಾರ್ಥಿಗಳೇ, ಈ ಒಂದು ಜಾಕ್ಕೆ ನಾವು ಒಂದು ಲಂಬವನ್ನು ಹಾಕೋಣ. ಓ ಎಂ ಅಂತಕ್ಕಂಥ ಒಂದು ಲಂಬವನ್ನು ನಾನು ಹಾಕ್ಕೊಂಡಿದ್ದೀನಿ, ರಚನೆಯನ್ನು ನಾನು ಮಾಡಿಕೊಂಡಿದ್ದೀನಿ. ಆದ್ದರಿಂದ ವಿದ್ಯಾರ್ಥಿಗಳೇ, ಓ ಎಂ ಲಂಬ ಎ ಡಿ ಎಳೆಯಿರಿ. ನಾವೀಗ ಸಾಧನೆಯನ್ನು ಮಾಡೋಣ. ಬಿ ಸಿಯು ಚಿಕ್ಕ ವೃತ್ತದ ಜ, ಈ ಒಂದು ಬಿ ಸಿ ಅಂತಕ್ಕಂಥದ್ದು ಈ ಒಂದು ಚಿಕ್ಕ ವೃತ್ತದ ಜ ಆಗಿದೆ. ಅದೇ ರೀತಿಯಾಗಿ ಎ ಡಿಯು ದೊಡ್ಡ ವೃತ್ತದ ಜ ಆಗಿದೆ. ಈ ಒಂದು ಎ ಡಿ ಅಂತಕ್ಕಂಥದ್ದು ದೊಡ್ಡ ವೃತ್ತದ ಜ ಆಗಿದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಓ ಎಂ ಲಂಬ ಎ ಡಿ, ಈ ಒಂದು ಓ ಎಂ ಅಂತಕ್ಕಂಥದ್ದು ಎ ಡಿಗೆ ನಾವೇನು ಮಾಡ್ಕೊಂಡಿದ್ದೀವಿ, ರಚನೆ ಮಾಡ್ಕೊಂಡಿದ್ವಿ, ಲಂಬವನ್ನು ಹಾಕ್ಕೊಂಡಿದ್ದೀವಿ. ಪ್ರಮೇಯ ಒಂಬತ್ತು ಪಾಯಿಂಟ್ ಮೂರರ ಪ್ರಕಾರ ವಿದ್ಯಾರ್ಥಿಗಳೇ, ಒಂದು ಜಾಕ್ಕೆ ನಾವು ವೃತ್ತ ಕೇಂದ್ರದಿಂದ ಒಂದು ಲಂಬವನ್ನು ಹಾಕಿದರೆ ಆ ಒಂದು ಜಾವನ್ನು ಏನು ಮಾಡ್ತದೆ, ಅದು ಎರಡು ಸಮಭಾಗಗಳಾಗಿ ವಿಭಾಗ ಮಾಡ್ತದೆ ಪ್ರಮೇಯ ಒಂಬತ್ತು ಪಾಯಿಂಟ್ ಮೂರರ ಪ್ರಕಾರ. ಆದ್ದರಿಂದ ಇಲ್ಲೇನಾಗ್ತದೆ ವಿದ್ಯಾರ್ಥಿಗಳೇ, B M is equal to M C ಆಗ್ತದೆ.
ಈ ಒಂದು ಬಿ ಎಮ್ಮು ಎಂ ಸಿಗೆ ಏನಾಗ್ತದೆ? ಸಮ ಆಗ್ತದೆ. ಯಾಕಂದರೆ ಪ್ರಮೇಯ ಒಂಬತ್ತು ಪಾಯಿಂಟ್ ಮೂರರ ಪ್ರಕಾರ ಒಂದು ವೃತ್ತದ ಒಂದು ಜ್ಯಾಕ್ಕೆ ವೃತ್ತ ಕೇಂದ್ರದಿಂದ ಎಳೆದಿರ್ತಕ್ಕಂಥ ಒಂದು ಲಂಬ ಆ ಒಂದು ಜ್ಯಾವನ್ನು ಎರಡು ಸಮಭಾಗಗಳನ್ನಾಗಿ ವಿಭಾಗಿಸ್ತದೆ. ಆದ್ದರಿಂದ B M is equal to M C ಆಗ್ತದೆ. B M is equal to M C ಆಗ್ತದೆ. ಇದಕ್ಕೆ ನಾನು ಒಂದನೇ ಸಮೀಕರಣ ಅಂತ ನಾನು ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ದೊಡ್ಡ ವೃತ್ತದ ಜಾವನ್ನು ಕೂಡ ಈ ಒಂದು ಒ ಎಂ ಅಂತಕ್ಕಂಥ ಈ ಒಂದು ಲಂಬ ಎರಡು ಸಮಭಾಗಗಳನ್ನಾಗಿ ವಿಭಾಗಿಸ್ತದೆ. ವೃತ್ತ ಕೇಂದ್ರದಿಂದ ಜಾಕ್ಕೆ ಎಳೆದಿರತಕ್ಕಂಥ ಲಂಬವು ಆ ಒಂದು ಜಾವನ್ನು ಎರಡು ಸಮಭಾಗಗಳನ್ನಾಗಿ ವಿಭಾಗಿಸ್ತದೆ. ಆದ್ದರಿಂದ A M is equal to M D ಆಗ್ತದೆ. ಈ ಒಂದು ದೊಡ್ಡ ವೃತ್ತದ ಜಾ A M is equal to M D ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ A M is equal to M D ಅಂತ ನಾನು ಬರ್ಕೊಂಡಿದ್ದೀನಿ. ಇದಕ್ಕೆ ಎರಡನೇ ಸಮೀಕರಣ ಅಂತ ನಾನು ಕೊಟ್ಟಿದ್ದೇನೆ. ನಾವೀಗ ಎರಡನೇ ಸಮೀಕರಣದಲ್ಲಿ ಒಂದನೇ ಸಮೀಕರಣವನ್ನು ನಾವು ಕಳೆಯೋಣ. ಎಡಭಾಗ ಎಡಭಾಗ ಕಳೆಯೋಣ, ಬಲಭಾಗ ಬಲಭಾಗ ಕಳೆಯೋಣ. ಆದ್ದರಿಂದ ಎರಡನೇ ಸಮೀಕರಣ ಮೈನಸ್ ಒಂದನೇ ಸಮೀಕರಣದಿಂದ ಇಲ್ಲಿ ಎರಡನೇ ಸಮೀಕರಣದಲ್ಲಿ ಎಡಭಾಗದಲ್ಲಿ ಎ ಎಂ ಇದೆ, ಎ ಎಂ ಮೈನಸ್ ಎಡಭಾಗದಲ್ಲಿ ಒಂದನೇ ಸಮೀಕರಣದಲ್ಲಿ ಬಿ ಎಂ ಇದೆ, ಬಿ ಎಂ ಅನ್ನು ಬರ್ಕೊಂಡಿದ್ದೀನಿ, is equal to ಎರಡನೇ ಸಮೀಕರಣದಲ್ಲಿ ಎಂ ಡಿ ಇದೆ, ಎಂ ಡಿ ಮೈನಸ್ ಒಂದನೇ ಸಮೀಕರಣದಲ್ಲಿ ಬಲಭಾಗದಲ್ಲಿ ಎಂ ಸಿ ಇದೆ, ಎಂ ಸಿಯನ್ನು ನಾನು ಬರ್ಕೊಂಡಿದ್ದೀನಿ. ಎಡಭಾಗದಲ್ಲಿ ಎಡಭಾಗವನ್ನು ಕಳೆದಿದ್ದೀನಿ, ಬಲಭಾಗದಲ್ಲಿ ಬಲಭಾಗವನ್ನು ನಾನು ಕಳೆದಿದ್ದೀನಿ. ಇಲ್ಲಿ ವಿದ್ಯಾರ್ಥಿಗಳೇ A M minus B M, A ಎಮ್ದಲ್ಲಿ B M ಅನ್ನು ನಾವು ಕಳೆದರೆ ನಮಗೆ ಎ ಬಿ ಉಳಿತದೆ ವಿದ್ಯಾರ್ಥಿಗಳೇ. ಎ ಎಮ್ದಲ್ಲಿ ಬಿ ಎಮ್ ಅನ್ನು ನಾವು ಕಳೆದರೆ ನಮಗೆ ಎ ಬಿ ಉಳಿತದೆ, ಎಡಭಾಗದಲ್ಲಿ ಎ ಬಿ ಉಳಿತದೆ. Is equal to M ಡಿಯಲ್ಲಿ M ಸಿಯನ್ನು ಕಳೆದಾಗ ಈ ಒಂದು ಎಮ್ ಡಿಯಲ್ಲಿ ಎಮ್ ಸಿಯನ್ನು ನಾವು ಕಳೆದರೆ ನಮಗೆ ಸಿ ಡಿ ಉಳಿತದೆ. ಆದ್ದರಿಂದ ಬಲಭಾಗದಲ್ಲಿ ಸಿ ಡಿ ಉಳಿತದೆ. A B is equal to C D ನಮಗೆ ಉತ್ತರ ಸಿಗ್ತದೆ. ವಿದ್ಯಾರ್ಥಿಗಳೇ, A B is equal to C D ಎಂದು ಸಾಧಿಸಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ, ಅದನ್ನು ನಾವೀಗ ಸಾಧಿಸಿದ್ದೀವಿ. ವಿದ್ಯಾರ್ಥಿಗಳೇ, ಐದನೇ ಸಮಸ್ಯೆ, ರೇಷ್ಮಾ, ಸಲ್ಮಾ, ಮಂದೀಪ್ ಎಂಬ ಮೂವರು ಹುಡುಗಿಯರು ಒಂದು ಉದ್ಯಾನವನದಲ್ಲಿ ಐದು ಮೀಟರ್ ತ್ರಿಜ್ಯವಿರುವ ವೃತ್ತಾಕಾರದ ರಚನೆಯಲ್ಲಿ ನಿಂತು ಆಟವಾಡುತ್ತಿದ್ದಾರೆ. ರೇಷ್ಮಾ ಸಲ್ಮಾಳಿಗೆ ಚೆಂಡು ಎಸೆದರೆ ಸಲ್ಮಾ ಮಂದೀಪ್ಗೆ ಹಾಗೂ ಮಂದೀಪ್ ರೇಷ್ಮಾಳಿಗೆ ಚೆಂಡು ಎಸೆಯುತ್ತಾರೆ. ರೇಷ್ಮಾ ಮತ್ತು ಸಲ್ಮಾ ಹಾಗೂ ಸಲ್ಮಾ ಮತ್ತು ಮಂದೀಪ್ ಇವರುಗಳ ನಡುವಿನ ದೂರ ಆರು ಮೀಟರ್. ಆದರೆ ರೇಷ್ಮಾ ಮತ್ತು ಮಂದೀಪ್ ನಡುವಿನ ದೂರವೇನು? ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲೊಂದು ವೃತ್ತಾಕಾರದ ಚಿತ್ರವನ್ನು ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಐದು ಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಈ ಒಂದು ವೃತ್ತಾಕಾರದ ರಚನೆಯಲ್ಲಿ ರೇಷ್ಮಾ, ಸಲ್ಮಾ ಮತ್ತು ಮಂದೀಪ್ ಅಂತಕ್ಕಂಥ ಮೂವರು ಗೆಳತಿಯರು ಇದ್ದಾರೆ. ಇಲ್ಲಿ ಇವರು ಒಂದು ಚೆಂಡನ್ನು ಎಸೆಯುವಂತಹ ಒಂದು ಆಟವನ್ನು ಆಡ್ತಾ ಇದ್ದಾರೆ. ರೇಷ್ಮಾ ಸಲ್ಮಾಳಿಗೆ ಚೆಂಡನ್ನು ಎಸ್ತಾಳೆ, ಸಲ್ಮಾ ಮಂದೀಪ್ಗೆ ಚೆಂಡನ್ನು ಎಸ್ತಾಳೆ ಮತ್ತು ಮಂದೀಪ್ ರೇಷ್ಮಾಳಿಗೆ ಚೆಂಡನ್ನು ಎಸ್ತಾರೆ. ಈ ಒಂದು ಆಟವನ್ನು ಆಡ್ತಾ ಇದ್ದಾರೆ. ಇಲ್ಲಿ ಐದು ಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಈ ಒಂದು ವೃತ್ತಾಕಾರದಲ್ಲಿ ಇವರು ರೇಷ್ಮಾ, ಸಲ್ಮಾ ಮತ್ತು ಮಂದೀಪ್ ನಿಂತ್ಕೊಂಡಿದ್ದಾರೆ. ಇಲ್ಲಿ ರೇಷ್ಮಾ ಮತ್ತು ಸಲ್ಮಾಳ ನಡುವಿರ್ತಕ್ಕಂಥ ಅಂತರ ಆರು ಮೀಟರ್ ಇದೆ ಮತ್ತು ಸಲ್ಮಾ ಮತ್ತು ಮಂದೀಪರ ನಡುವಿರ್ತಕ್ಕಂಥ ದೂರ ಆರು ಮೀಟರ್ ಇದೆ. ನಾವೀಗ ಮಂದೀಪ್ ಮತ್ತು ರೇಷ್ಮಾಳಿಗೆ ಇರತಕ್ಕಂಥ ಅಂತರವನ್ನು ನಾವು ಕಂಡು ಹಿಡಿಬೇಕಾಗಿದೆ ವಿದ್ಯಾರ್ಥಿಗಳೇ. ನಾನಿಲ್ಲಿ ಓ ಆರ್ ಅನ್ನು ನಾನು ಸೇರಿಸಿದ್ದೀನಿ, ಓ ಎಸ್ ಅನ್ನು ನಾನು ಸೇರಿಸಿದ್ದೀನಿ, ಓ ಎಮ್ ಅನ್ನು ನಾನು ಸೇರಿಸಿದ್ದೀನಿ, ಅದೇ ರೀತಿಯಾಗಿ ಆರ್ ಎಮ್ ಅನ್ನು ನಾನು ಸೇರಿಸಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ R S is equal to S M, ಇಲ್ಲಿ ಆರ್ ಎಸ್ ಎಸ್ ಎಮ್ ಏನಾಗಿದೆ? ಸಮ ಇದೆ. ರೇಷ್ಮಾ ಮತ್ತು ಸಲ್ಮಾಳ ನಡುವೆ ಇರತಕ್ಕಂಥ ದೂರ, ಸಲ್ಮಾ ಮತ್ತು ಮಂದೀಪಳ ನಡುವೆ ಇರತಕ್ಕಂಥ ದೂರ ಆರು ಮೀಟರ್ ಇದೆ, ದತ್ತದಲ್ಲಿ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಈ ಒಂದು ವೃತ್ತಾಕಾರದ ವೃತ್ತದ ತ್ರಿಜ್ಯವನ್ನು ಕೊಟ್ಟಿದ್ದಾನೆ, ಅದು ಓ ಎಸ್ ಆಗ್ತದೆ ಅಥವಾ ಓ ಆರ್ ಆಗ್ತದೆ ಅಥವಾ ಓ ಎಂ ಆಗ್ತದೆ. ಓ ಆರ್ ಅಥವಾ O S is equal to ಐದು ಮೀಟರ್ ವೃತ್ತದ ತ್ರಿಜ್ಯವನ್ನು ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಆರ್ ಎಸ್ the ಅರ್ಧ, ಇಲ್ಲಿ ವಿದ್ಯಾರ್ಥಿಗಳೇ ಆರ್ ಎಸ್ ಮತ್ತು ಎಸ್ ಎಮ್ the ನಡುವೆ ಇರತಕ್ಕಂಥ ಅಂತರ ಎಷ್ಟಿದೆ? ಆರು ಮೀಟರ್ ಇದೆ. ಇಲ್ಲಿ ವಿದ್ಯಾರ್ಥಿಗಳೇ ಆರ್ ಎಸ್ the ಅರ್ಧ, ಇಲ್ಲಿ ನಾನು ಓ ಎ ಅಂತಕ್ಕಂಥ ಒಂದು ಲಂಬವನ್ನು ನಾನು ಈ ಒಂದು ಜಾಕ್ಕೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಆರ್ ಎಸ್ ಅಂತಕ್ಕಂಥ ಒಂದು ಜಾಕ್ಕೆ ಓ ಎಂ ಲಂಬವನ್ನು ನಾವು ಹಾಕಿದರೆ ಇಲ್ಲಿ ಪ್ರಮೇಯ ಒಂಬತ್ತು ಪಾಯಿಂಟ್ ಮೂರರ ಪ್ರಕಾರ ಒಂದು ವೃತ್ತದ ಜಾಕ್ಕೆ ಕೇಂದ್ರದಿಂದ ಎಳೆದಿರ್ತಕ್ಕಂಥ ಒಂದು ಲಂಬ ಆ ಒಂದು ಜಾವನ್ನು ಏನು ಮಾಡ್ತದೆ? ಎರಡು ಸಮಭಾಗಗಳನ್ನಾಗಿ ಮಾಡ್ತದೆ ವಿದ್ಯಾರ್ಥಿಗಳೇ, ಪ್ರಮೇಯ ಒಂಬತ್ತು ಪಾಯಿಂಟ್ ಮೂರರ ಪ್ರಕಾರ. ಇಲ್ಲಿ ವಿದ್ಯಾರ್ಥಿಗಳೇ ಆರ್ ಎಸ್ the ಅರ್ಧ ಅದೇನಾಗ್ತದೆ? ಆರ್ ಎಸ್ the ಅರ್ಧ ಅದು ಎ ಆರ್ ಆಗ್ತದೆ. ಎ ಆರ್ದಷ್ಟು ಅದೇ ರೀತಿಯಾಗಿ ಎ ಎಸ್ ಇರ್ತದೆ. ಎ ಆರು ಎ ಎಸ್ ಏನಾಗ್ತದೆ? ಸಮ ಆಗ್ತದೆ. ಇಲ್ಲಿ ರೇಷ್ಮಾ ಮತ್ತು ಸಲ್ಮಾಳ ನಡುವೆ ಇರ್ತಕ್ಕಂಥ ಅಂತರ ಆರು ಮೀಟ್ರ್ ಇದೆ. ಅದೇ ರೀತಿಯಾಗಿ ಎ ಎಸ್ the ಬೆಲೆ ಎಷ್ಟಾಗ್ತದೆ? ಮೂರು ಮೀಟ್ರ್ ಆಗ್ತದೆ. ಅದೇ ರೀತಿಯಾಗಿ ಎ ಆರ್ದ ಬೆಲೆ ಕೂಡ ಮೂರು ಮೀಟ್ರ್ ಆಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಎ ಎಸ್ the ಬೆಲೆ ಮೂರು ಮೀಟ್ರ್ ನಮಗೆ ಸಿಗ್ತದೆ. ಅದೇ ರೀತಿಯಾಗಿ ಓ ಎಸ್ the ಬೆಲೆ ಎಷ್ಟಿದೆ? ಐದು ಮೀಟ್ರ್ ಇದೆ. ನಾವೀಗ ಓ ಎದ ಬೆಲೆಯನ್ನು ನಾವು ಕಂಡು ಹಿಡಿಯೋಣ ವಿದ್ಯಾರ್ಥಿಗಳೇ. ತ್ರಿಭುಜ ಎ ಓ ಎಸ್ನಲ್ಲಿ ತ್ರಿಭುಜ ಎ ಓ ಎಸ್ ವಿದ್ಯಾರ್ಥಿಗಳೇ ಇದೊಂದು ಲಂಬಕೋನ ತ್ರಿಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಯಾಕಂದರೆ ಈ ಒಂದು ಜಾಕ್ಕೆ ನಾವು ಕೇಂದ್ರದಿಂದ ಲಂಬವನ್ನು ಹಾಕ್ಕೊಂಡಿದ್ದೀವಿ, ಆದ್ದರಿಂದ ಇದು ಒಂದು ಲಂಬಕೋನ ತ್ರಿಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ವರ್ಗ, ಇಲ್ಲಿ ವಿಕರ್ಣ ಯಾವುದಾಗ್ತದೆ? ಓ ಎಸ್ ಅಂತಕ್ಕಂಥ ಒಂದು ವಿಕರ್ಣ ಆಗ್ತದೆ. ಪೈಥಾಗೊರಸ್ ಪ್ರಮೇಯ ಪ್ರಕಾರ ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ವರ್ಗವು ಉಳಿದಿರುವ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿ ಇರ್ತದೆ ವಿದ್ಯಾರ್ಥಿಗಳೇ. ಆ ಒಂದು ಪ್ರಮೇಯವನ್ನು ನಾವಿಲ್ಲಿ ಉಪಯೋಗ ಮಾಡಿಕೊಳ್ಳೋಣ. ತ್ರಿಭುಜ ಎ ಓ ಎಸ್ನಲ್ಲಿ ತ್ರಿಭುಜ ಎ ಒ ಎಸ್ದಲ್ಲಿ ವಿಕರ್ಣದ ವರ್ಗ. ಇಲ್ಲಿ ಓ ಎಸ್ ಏನಾಗ್ತದೆ? ವಿಕರ್ಣ ಆಗ್ತದೆ. ಲಂಬಕೋನಕ್ಕೆ ಅಭಿಮುಖವಾಗಿರ್ತಕ್ಕಂಥ ಬಾಹು ವಿಕರ್ಣ ಆಗ್ತದೆ. ವಿಕರ್ಣದ ವರ್ಗ ಓ ಎಸ್ the ವರ್ಗ is equal to O A square. ಇಲ್ಲಿ ಓ ಎ ಉಳಿದಿರ್ತಕ್ಕಂಥ ಎರಡು ಬಾಹುಗಳ ವರ್ಗಗಳ ಮೊತ್ತ O A square plus A S square, A S square, O A square plus A S square, O A square plus A S ಸ್ಕ್ವಯರನ್ನು ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ ಓ ಎಸ್ದ ಬೆಲೆ ಎಷ್ಟಿದೆ? ಓ ಎಸ್ ಎಷ್ಟಿದೆ? ವೃತ್ತದ ತ್ರಿಜ್ಯ ಐದು ಮೀಟರ್ ಅಂತ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಐದರ ವರ್ಗವನ್ನು ನಾನು ಎಡಭಾಗದಲ್ಲಿ ಬರ್ಕೊಂಡಿದ್ದೀನಿ. Is equal to ಓ ಎದ ಬೆಲೆ ನಾವು ಕಂಡುಹಿಡಿಯಬೇಕಾಗಿದೆ. ಓ ಎ ಸ್ಕ್ವೇರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಎ ಎಸ್ದ ಬೆಲೆ ನಾವು ಈಗ ತಾನೇ ಕಂಡುಹಿಡ್ಕೊಂಡಿದ್ದೀವಿ, ಮೂರು ಮೀಟ್ರ್ ಇದೆ, ಮೂರು ವರ್ಗ ಇದೆ, ವರ್ಗವನ್ನು ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಐದರ ವರ್ಗ ಐದು ಐದಲೇ ಇಪ್ಪತ್ತೈದು ಆಗ್ತದೆ. Is equal to O A ಸ್ಕ್ವೇರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಮೂರರ ವರ್ಗ ಮೂರು ಮೂರಲೆ ಎಷ್ಟಾಗ್ತದೆ? ಒಂಬತ್ತು ಆಗ್ತದೆ. ವಿದ್ಯಾರ್ಥಿಗಳೇ, ಇಪ್ಪತ್ತೈದು ಎಡಭಾಗದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ಬಲಭಾಗದಲ್ಲಿ ಪ್ಲಸ್ ಒಂಬತ್ತಿದೆ, ಎಡಭಾಗಕ್ಕೆ ಬಂದರೆ ಮೈನಸ್ ಒಂಬತ್ತಾಗ್ತದೆ. Is equal to O A ಸ್ಕ್ವೇರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಪ್ಪತ್ತೈದರಲ್ಲಿ ಒಂಬತ್ತನ್ನು ನಾವು ಕಳೆದ್ರೆ ನಮಗೆ ಹದಿನಾರು ಉಳಿತದೆ. Is equal to O A square ಆಗ್ತದೆ. ವಿದ್ಯಾರ್ಥಿಗಳೇ, ನಾವೀಗ ಎಡಭಾಗ ಮತ್ತು ಬಲಭಾಗಗಳಿಗೆ ವರ್ಗಮೂಲವನ್ನು ನಾವು ತೆಗೆಯೋಣ. ಇಲ್ಲಿ ಓ ಎ ಸ್ಕ್ವೇರದ ವರ್ಗಮೂಲ ಏನಾಗ್ತದೆ? ಓ ಎ ಆಗ್ತದೆ. Is equal to ಹದಿನಾರರ ವರ್ಗಮೂಲವನ್ನು ನಾನು ವರ್ಗಮೂಲ ಚಿಹ್ನೆಯಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಹದಿನಾರರ ವರ್ಗಮೂಲ ನಾಲ್ಕಾಗ್ತದೆ ವಿದ್ಯಾರ್ಥಿಗಳೇ. ನಾಲ್ಕರ ವರ್ಗ ಹದಿನಾರು, ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರರ ವರ್ಗಮೂಲ ನಾಲ್ಕು ಆಗ್ತದೆ. ಅಂದರೆ ಓ ಎದ ಬೆಲೆ ನಾಲ್ಕು ಮೀಟರ್ ಆಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ಓ ಎದ ಬೆಲೆ ನಾಲ್ಕು ಮೀಟರ್ ನಮಗೆ ಸಿಕ್ಕಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವೀಗ ತ್ರಿಭುಜ ಆರ್ ಓ ಎಸ್ the ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ತ್ರಿಭುಜ ಆರ್ ಓ ಎಸ್ ಈ ಒಂದು ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅರ್ಧ ಗುಂಡ್ಲೆ ಪಾದ ಗುಂಡ್ಲೆ ಎತ್ತರ. ಆದ್ದರಿಂದ ಅರ್ಧ ಗುಂಡ್ಲೆ ಪಾದ ಗುಂಡ್ಲೆ ಎತ್ತರವನ್ನು ನಾನು ಬರ್ಕೊಂಡಿದ್ದೀನಿ. Is equal to one by two ಗುಂಡ್ಲೆ ಪಾದ. ಈ ಒಂದು ಆರ್ ಓ ಎಸ್ನ ಒಂದು ತ್ರಿಭುಜದ ಪಾದ ಆರ್ ಎಸ್ ಅನ್ನು ನಾನು ಮಾಡ್ಕೊಂಡಿದ್ದೀನಿ. ಪಾದ ಆರ್ ಎಸ್ ಗುಂಡ್ಲೆ ಎತ್ತರ, ಎತ್ತರ ಓ ಎ ಅನ್ನು ನಾನು ಎತ್ತರವನ್ನು ಮಾಡ್ಕೊಂಡಿದ್ದೀನಿ. ಓ ಎ ಎತ್ತರವನ್ನು ಬರ್ಕೊಂಡಿದ್ದೀನಿ. This equal to ಒಂದು ಬಾಗ್ಲೆ ಎರಡು ಗುಂಡ್ಲೆ. ವಿದ್ಯಾರ್ಥಿಗಳೇ, ಆರ್ ಎಸ್ ಬೆಲೆ ಕೊಟ್ಟಿದ್ದಾರೆ. ರೇಷ್ಮಾ ಮತ್ತು ಸಲ್ಮಾನ ನಡುವಿರ್ತಕ್ಕಂಥ ದೂರ ಆರು ಮೀಟ್ರ್ ಇದೆ. ಗುಂಡ್ಲೆ ಓ ಎದ ಬೆಲೆ ನಾವು ಈಗ ತಾನೇ ಕಂಡುಹಿಡ್ಕೊಂಡಿದ್ದೀವಿ, ನಾಲ್ಕು ಮೀಟ್ರ್ ಇದೆ. ನಾಲ್ಕನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಎರಡು ಛೇದದಲ್ಲಿದೆ, ಎರಡು ಒಂದು ಎರಡು, ಎರಡು ಎರಡಲೇ ನಾಲ್ಕು ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಆರು ಎರಡಲೇ ಹನ್ನೆರಡು ಚದರ ಮೀಟರ್ ನಮಗೆ ಉತ್ತರ ಸಿಗ್ತದೆ. ಅಂದರೆ ತ್ರಿಭುಜ ಆರ್ ಓ ಎಸ್ the ವಿಸ್ತೀರ್ಣ ನಮಗೆ ಹನ್ನೆರಡು ಚದರ ಮೀಟರ್ ನಮಗೆ ಸಿಕ್ಕಿದೆ. ಈ ಒಂದು ಸಮೀಕರಣಕ್ಕೆ ನಾನು ಒಂದನೇ ಸಮೀಕರಣ ಅಂತ ನಾನು ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳೇ, ತ್ರಿಭುಜ ಆರ್ ಓ ಎಸ್ the ವಿಸ್ತೀರ್ಣವನ್ನು ನಾವು ನಾವೀಗ ಪಾದ ಓ ಎಸ್ ಅನ್ನು ಪಾದ ಮಾಡಿಕೊಂಡು ಇಲ್ಲಿ ಆರ್ ಬಿಯನ್ನು ಎತ್ತರ ಮಾಡಿಕೊಂಡು ನಾವೀಗ ಕಂಡುಹಿಡಿಯೋಣ. ಇದೇ ಒಂದು ತ್ರಿಭುಜದ ವಿಸ್ತೀರ್ಣವನ್ನು ಇನ್ನೊಂದು ರೂಪದಲ್ಲಿ ನಾವು ಕಂಡುಹಿಡಿಯೋಣ. ತ್ರಿಭುಜ ಆರ್ ಓ ಎಸ್ the ವಿಸ್ತೀರ್ಣ is equal to ತ್ರಿಭುಜದ ವಿಸ್ತೀರ್ಣದ ಕಂಡುಹಿಡಿತಕ್ಕಂಥ ಸೂತ್ರ ಅರ್ಧ ಗುಂಡ್ಲೆ ಪಾದ ಗುಂಡ್ಲೆ ಎತ್ತರ. This equal to one by two ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಪಾದವನ್ನು ನಾನು ಓ ಎಸ್ ಅನ್ನು ಪಾದವನ್ನಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಓ ಎಸ್ ಪಾದ ಮತ್ತು ಆರ್ ಬಿಯನ್ನು ನಾನು ಎತ್ತರವನ್ನಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಓ ಎಸ್ ಗುಂಡ್ಲೆ ಪಾದ ಗುಂಡ್ಲೆ ಆರ್ ಬಿ ಎತ್ತರವನ್ನು ನಾನು ಬರ್ಕೊಂಡಿದ್ದೀನಿ. This equal to one by two ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ವಿದ್ಯಾರ್ಥಿಗಳು ಓ ಎಸ್ದ ಬೆಲೆ ಓ ಎಸ್ದ ಬೆಲೆ ಎಷ್ಟಿದೆ? ಐದು ಮೀಟ್ರ್ ಇದೆ, ಐದನ್ನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ ಆರ್ ಬಿದ ಬೆಲೆ ನಮಗೆ ಗೊತ್ತಿಲ್ಲ, ಆರ್ ಬಿದ ಬೆಲೆ ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಒನ್ ಬೈ ಟು ಗುಂಡ್ಲೆ ಐದು ಗುಂಡ್ಲೆ ಆರ್ ಬಿ ನಮಗೆ ಉತ್ತರ ಸಿಗ್ತದೆ. ಇದನ್ನು ನಾನು ಎರಡನೇ ಸಮೀಕರಣ ಅಂತ ನಾನು ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳೇ, ತ್ರಿಭುಜ ಆರ್ ಒ ಎಸ್ದ ವಿಸ್ತೀರ್ಣವನ್ನು ನಾನು ಎರಡು ಬೆಲೆಗಳಲ್ಲಿ ಎರಡು ರೂಪದಲ್ಲಿ ನಾನು ಕಂಡುಹಿಡ್ಕೊಂಡಿದ್ದೀನಿ. ಒಂದು ಹನ್ನೆರಡು ಚದರ ಮೀಟರ್ ನಮಗೆ ಸಿಕ್ಕಿದೆ, ಇನ್ನೊಂದು ಒಂದು ಬಾಗಿಲೆ ಎರಡು ಐದು ಗುಂಡ್ಲೆ ಆರ್ ಬಿ ನಮಗೆ ಸಿಕ್ಕಿದೆ. ಅಂದರೆ ಒಂದು ತ್ರಿಭುಜದ ವಿಸ್ತೀರ್ಣವನ್ನು ಎರಡು ರೂಪದಲ್ಲಿ ನಾವು ಕಂಡುಹಿಡಿದಾಗ ಆ ಎರಡು ವಿಸ್ತೀರ್ಣಗಳೇನಾಗ್ತವೆ? ಒಂದಕ್ಕೊಂದು ಸಮ ಆಗ್ತವೆ. ಆದ್ದರಿಂದ ಇಲ್ಲಿ ಎರಡನೇ ಸಮೀಕರಣ ಮತ್ತು ಒಂದನೇ ಸಮೀಕರಣಗಳೇನಾಗ್ತವೆ? ಒಂದಕ್ಕೊಂದು ಸಮ ಆಗ್ತವೆ. ಅಂದರೆ ತ್ರಿಭುಜ ಒಂದೇ ಆಗಿರೋದ್ರಿಂದ ಈ ವಿಸ್ತೀರ್ಣಗಳೇನಾಗ್ತವೆ? ಒಂದಕ್ಕೊಂದು ಸಮ ಆಗ್ತವೆ. ಆದ್ದರಿಂದ ಇಲ್ಲಿ ಎರಡನೇ ಸಮೀಕರಣದಲ್ಲಿರ್ತಕ್ಕಂಥ ಬೆಲೆಗಳು ಒಂದು ಬಾಗಿಲೆ ಎರಡು ಗುಂಡ್ಲೆ ಐದಿದೆ, ಐದು ಒಂದಲೇ ಐದಾಗ್ತದೆ, ಬಾಗಿಲೆ ಎರಡಾಗ್ತದೆ. ಆರ್ ಬಿಯನ್ನು ನಾನು ಎಡಭಾಗದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. Is equal to ಒಂದನೇ ಸಮೀಕರಣ ಎರಡನೇ ಸಮೀಕರಣಕ್ಕೆ ಏನಾಗ್ತದೆ? ಸಮ ಆಗ್ತದೆ. ಅಂದರೆ ಹನ್ನೆರಡು ಚದರ ಮೀಟರ್ ಏನಾಗ್ತದೆ? ಈ ಒಂದು ಸಮೀಕರಣಕ್ಕೆ ಸಮ ಆಗ್ತದೆ. ಅಂದರೆ ಐದು ಬಾಗಿಲೆ ಎರಡು ಗುಂಡ್ಲೆ R B is equal to ಹನ್ನೆರಡು ಆಗ್ತದೆ. ಆರ್ ಬಿ ಎಡಭಾಗದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. Is equal to ವಿದ್ಯಾರ್ಥಿಗಳೇ ಎರಡು ಛೇದದಲ್ಲಿದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಹನ್ನೆರಡಕ್ಕೆ ಗುಣಾಕಾರ ಆಗ್ತದೆ. ಎರಡ ಹನ್ನೆರಡಲೆ ಇಪ್ಪತ್ನಾಲ್ಕು ಆಗ್ತದೆ. ಈ ಐದು ಅಂತಕ್ಕಂಥದ್ದು ಆರ್ ಬಿಗೆ ಗುಣಾಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಬಂದರೆ ಇಪ್ಪತ್ನಾಲ್ಕಕ್ಕೆ ಭಾಗಾಕಾರ ಆಗ್ತದೆ. ಆದ್ದರಿಂದ ಇಪ್ಪತ್ನಾಲ್ಕು ಬಾಗಿಲೆ ಐದು ಆಗ್ತದೆ. ಐದು ಒಂದಲೇ ಐದು, ಐದು ನಾಲ್ಕಲೆ ಇಪ್ಪತ್ತಾಗ್ತದೆ, ನಾಲ್ಕು ಉಳ್ತದೆ, ಬಿಂದು ಇಡ್ತೀರ ನಲವತ್ತಾಗ್ತದೆ, ಐದು ಎಂಟ್ಲೆ ನಲವತ್ತು ಆಗ್ತದೆ. ಇಲ್ಲಿ ಆರ್ ಬಿದ ಬೆಲೆ ನಾಲ್ಕು ಪಾಯಿಂಟ್ ಎಂಟು ಮೀಟರ್ ನಮಗೆ ಸಿಗ್ತದೆ. ಅಂದರೆ ಈ ರೇಷ್ಮಾ ಮತ್ತು ಈ ಒಂದು ಬಿ ಬಿಂದುವಿನಲ್ಲಿರ್ತಕ್ಕಂಥ ನಡುವಿನ ದೂರ ನಮಗೆ ನಾಲ್ಕು ಪಾಯಿಂಟ್ ಎಂಟು ಮೀಟರ್ ನಮಗೆ ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ರೇಷ್ಮಾ ಮತ್ತು ಮಂದೀಪ್ ನಡುವಿನ ದೂರವನ್ನು ನಾವು ಕಂಡು ಹಿಡಿಯೋಣ. ಇಲ್ಲಿ ರೇಷ್ಮಾ ಮತ್ತು ಮಂದೀಪರ ನಡುವಿರ್ತಕ್ಕಂಥ ದೂರ ಇಲ್ಲಿ R B plus B M ಆಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಇಲ್ಲಿ ಆರ್ ಬಿ ಎಷ್ಟಿರ್ತದೆ, ಬಿ ಎಂ ಕೂಡ ಅಷ್ಟೇ ಇರ್ತದೆ. ಯಾಕಂದರೆ ವೃತ್ತ ಕೇಂದ್ರದಿಂದ ಜಾಕ್ ಎಳೆದಿರ್ತಕ್ಕಂಥ ಲಂಬ ಆ ಒಂದು ಜಾವನ್ನು ಎರಡು ಸಮಭಾಗಗಳನ್ನಾಗಿ ಮಾಡ್ತದೆ. ಆದ್ದರಿಂದ R B plus B M R B plus B M ಏನಾಗ್ತದೆ, ಕೂಡಿಸಿದರೆ ನಮಗೆ ರೇಷ್ಮಾ ಮತ್ತು ಮಂದೀಪರ ನಡುವಿರ್ತಕ್ಕಂಥ ದೂರ ನಮಗೆ ಸಿಗ್ತದೆ. This equal to R ಬಿದ ಬೆಲೆ ನಮಗೆ ಗೊತ್ತು, ಅದೆಷ್ಟಿದೆ, ನಾಲ್ಕು ಪಾಯಿಂಟ್ ಎಂಟು ಮೀಟ್ರ್ ಇದೆ. ಅದೇ ರೀತಿಯಾಗಿ ಬಿ ಎಮ್ದ ಬೆಲೆ ಕೂಡ ನಾಲ್ಕು ಪಾಯಿಂಟ್ ಎಂಟು ಮೀಟ್ರ್ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ನಾಲ್ಕು ಪಾಯಿಂಟ್ ಎಂಟು ನಾಲ್ಕು ಪಾಯಿಂಟ್ ಎಂಟನ್ನು ನಾವು ಕೂಡಿಸಿದರೆ ನಮಗೆ ಒಂಬತ್ತು ಪಾಯಿಂಟ್ ಆರು ಮೀಟ್ರ್ ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ರೇಷ್ಮಾ ಮತ್ತು ಮಂದೀಪರ ನಡುವೆ ಇರತಕ್ಕಂಥ ದೂರ ಒಂಬತ್ತು ಪಾಯಿಂಟ್ ಆರು ಮೀಟರ್ ಅಂತ ನೀವು ಉತ್ತರವನ್ನು ಬರಿತೀರಾ.
ವಿದ್ಯಾರ್ಥಿಗಳ ಅಭ್ಯಾಸದಲ್ಲಿರ್ತಕ್ಕಂಥ ಕೊನೆಯ ಸಮಸ್ಯೆ ಆರನೇ ಸಮಸ್ಯೆ. ಒಂದು ಕಾಲೋನಿಯಲ್ಲಿ ಇಪ್ಪತ್ತು ಮೀಟರ್ ತ್ರಿಜ್ಯವಿರುವ ವೃತ್ತಾಕಾರದ ಉದ್ಯಾನವನವಿದೆ. ಅಂಕುರ್, ಸೈಯದ್, ಡೇವಿಡ್ ಎಂಬ ಮೂರು ಹುಡುಗರು ಈ ಉದ್ಯಾನವನದ ಅಂಚಿನಲ್ಲಿ ಸಮದೂರಗಳಲ್ಲಿ ಕುಳಿತಿರುತ್ತಾರೆ. ಪ್ರತಿಯೊಬ್ಬರಲ್ಲಿಯೂ ಪರಸ್ಪರ ಮಾತನಾಡಲು ಆಟಿಕೆಯ ಟೆಲಿಫೋನ್ ಇದೆ. ಪ್ರತಿ ಫೋನಿನ ತಂತಿಯ ಉದ್ದವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲಿ ಒಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಇಪ್ಪತ್ತು ಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಒಂದು ವೃತ್ತಾಕಾರದ ಉದ್ಯಾನವನವಿದೆ, ಗಾರ್ಡನ್ ಇದೆ. ಇಲ್ಲಿ ವಿದ್ಯಾರ್ಥಿಗಳೇ, ಆ ಒಂದು ಗಾರ್ಡನ್ನ ಅಂಚಿನಲ್ಲಿ ಅಂಕುರ್, ಸೈಯದ್ ಮತ್ತು ಡೇವಿಡ್ ಅಂತಕ್ಕಂಥವರು ಸಮ ದೂರದಲ್ಲಿ ಕುಳಿತುಕೊಂಡಿದ್ದಾರೆ. ವಿದ್ಯಾರ್ಥಿಗಳೇ, ಅಂಕುರು ಮತ್ತು ಸೈಯದನ ನಡುವಿರತಕ್ಕಂಥ ಅಂತರ ಮತ್ತು ಸೈಯದ್ ಮತ್ತು ಡೇವಿಡ್ನ ನಡುವಿರತಕ್ಕಂಥ ಅಂತರ ಮತ್ತು ಡೇವಿಡ್ ಮತ್ತು ಅಂಕುರರ ನಡುವಿರತಕ್ಕಂಥ ಅಂತರ ಸ್ಥಿರವಾಗಿದೆ, ಸಮ ಇದೆ. ವಿದ್ಯಾರ್ಥಿಗಳೇ, ಇವರು ಒಂದು ಆಟಿಕೆಯ ಟೆಲಿಫೋನ್ನ ಸಹಾಯದಿಂದ ಇವರು ಮಾತನಾಡ್ತಾ ಇದ್ದಾರೆ. ನಾವೀಗ ಇವರು ಟೆಲಿಫೋನ್ ಅಂದರೆ ಅಂಕುರು ಮತ್ತು ಸೈಯದ್ ನಡುವಿರ್ತಕ್ಕಂಥ ದೂರ ಮತ್ತು ಸೈಯದ್ ಮತ್ತು ಡೇವಿಡ್ ನಡುವಿರ್ತಕ್ಕಂಥ ದೂರ ಅಥವಾ ಡೇವಿಡ್ ಮತ್ತು ಅಂಕುರ್ ನಡುವಿರ್ತಕ್ಕಂಥ ಅಂತರ, ಇವರು ಬಳಸ್ತಕ್ಕಂಥ ಟೆಲಿಫೋನಿನ ತಂತಿಯ ಉದ್ದವನ್ನು ನಾವು ಕಂಡು ಹಿಡಿಬೇಕಾಗಿದೆ. ವಿದ್ಯಾರ್ಥಿಗಳೇ, ಇವರ ನಡುವಿರ್ತಕ್ಕಂಥ ಅಂತರವನ್ನು ನಾವು ಕಂಡು ಹಿಡ್ಕೊಂಡ್ರೆ ನಮಗೆ ಅದು ಟೆಲಿಫೋನ್ನ ತಂತಿಯ ಉದ್ದ ಆಗಿರ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿ A S is equal to S D is equal to D A ಆಗ್ತದೆ. ಅಂಕುರ್ ಸೈಯದ್ನ ನಡುವಿರ್ತಕ್ಕಂಥ ದೂರ ಎ ಎಸ್, ಸೈಯದ್ ಮತ್ತು ಡೇವಿಡ್ನ ನಡುವಿರ್ತಕ್ಕಂಥ ದೂರ ಎಸ್ ಡಿ, ಅದೇ ರೀತಿಯಾಗಿ ಡೇವಿಡ್ ಮತ್ತು ಅಂಕುರ ನಡುವಿರ್ತಕ್ಕಂಥ ದೂರ ಡಿ ಎ ಆಗ್ತದೆ. ಅಂದರೆ ಇವರು ಸಮ ದೂರದಲ್ಲಿ ಕುಳಿತುಕೊಂಡಿದ್ದಾರೆ. ವಿದ್ಯಾರ್ಥಿಗಳೇ, ತ್ರಿಭುಜ ಎ ಎಸ್ ಡಿ ಒಂದು ಸಮಬಾಹು ತ್ರಿಭುಜ ಆಗ್ತದೆ. ವಿದ್ಯಾರ್ಥಿಗಳೇ, ಎ ಎಸ್ ಡಿ ಅಂತಕ್ಕಂಥದ್ದು ಒಂದು ಸಮಬಾಹು ತ್ರಿಭುಜ ಆಗ್ತದೆ. ಇಲ್ಲಿ ತ್ರಿಜ್ಯವನ್ನು ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಇಲ್ಲಿ ಎ ಓ ಅಂತಕ್ಕಂಥ ಒಂದು ತ್ರಿಜ್ಯ, ಅದು ಇಪ್ಪತ್ತು ಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಒಂದು ಉದ್ಯಾನವನ, ವೃತ್ತಾಕಾರದ ಉದ್ಯಾನವನ ಅಂತ ಕೊಟ್ಟಿದ್ದಾನೆ. ತ್ರಿಜ್ಯ ಇಪ್ಪತ್ತು ಮೀಟರ್ ಇದೆ. ವಿದ್ಯಾರ್ಥಿಗಳೇ, ಮಧ್ಯರೇಖೆಗಳು ಸಮಬಾಹು ತ್ರಿಭುಜದ ಪರಿಕೇಂದ್ರ ಓ ಮೂಲಕ ಹಾದು ಹೋಗುತ್ತದೆ. ವಿದ್ಯಾರ್ಥಿಗಳೇ, ನಾವೀಗ ಒಂದು ತ್ರಿಭುಜದ ಶೃಂಗ ಬಿಂದುಗಳು ಒಂದು ವೃತ್ತಾಕಾರದ ಪರದೆ ಮೇಲೆ ಇದ್ದಾಗ ಆ ಒಂದು ಬಾಹು ಅಂದರೆ ಆ ಒಂದು ತ್ರಿಭುಜದ ಒಂದು ಬಾಹುವಿನ ಮಧ್ಯರೇಖೆಯನ್ನು ನಾವು ಹಾಕ್ಕೊಂಡ್ರೆ ಆ ಒಂದು ಮಧ್ಯರೇಖೆ ಏನಾಗ್ತದೆ, ಆ ವೃತ್ತದ ಕೇಂದ್ರದ ಮೂಲಕ ಹಾದು ಹೋಗ್ತದೆ. ವಿದ್ಯಾರ್ಥಿಗಳೇ, ಇದು ಒಂದು ನಿಯಮ. ಅಂದರೆ ಇದಕ್ಕೆ ನಾವು ಪರಿಕೇಂದ್ರ ಅಂತ ನಾವು ಕರಿತೀವಿ. ಇಲ್ಲಿ ಎ ಡಿ ಬಾಹುವಿಗೆ ನಾವು ಮಧ್ಯರೇಖೆಯನ್ನು ಹಾಕ್ಕೊಂಡ್ರೆ ಅದು ಎಸ್ನಿಂದ ನಾವು ಮಧ್ಯರೇಖೆಯನ್ನು ಹಾಕ್ಕೊಂಡ್ರೆ ಅದು ಓ ಮೂಲಕ ಹಾದ್ಕೊಂಡು ಹೋಗ್ತದೆ. ಅದೇ ರೀತಿಯಾಗಿ ಎ ಎಸ್ಗೆ ಒಂದು ಬಾಹುವಿಗೆ ನಾವು ಡಿ ಮೂಲಕ ಒಂದು ಮಧ್ಯರೇಖೆಯನ್ನು ಹಾಕ್ಕೊಂಡ್ರೆ ಅದು ಇದು ಡಿಯಿಂದ ಮಧ್ಯರೇಖೆ ಓದ ಮೂಲಕ ಹಾದ್ಕೊಂಡು ಹೋಗ್ತದೆ. ಇದಕ್ಕೆ ನಾವು ಪರಿಕೇಂದ್ರ ಅಂತ ನಾವು ಕರಿತೀವಿ ವಿದ್ಯಾರ್ಥಿಗಳೇ. ಆದ್ದರಿಂದ ಓ ಮೂಲಕ ಹಾದು ಹೋಗುತ್ತದೆ. ಹಾಗೆಯೇ ಮಧ್ಯರೇಖೆಗಳು ಪರಸ್ಪರ ಎರಡು ಅನುಪಾತ ಒಂದರಲ್ಲಿ ವಿಭಾಗಿಸುತ್ತದೆ ವಿದ್ಯಾರ್ಥಿಗಳೇ. ಅಂದರೆ ನಾವೊಂದು ಮಧ್ಯರೇಖೆಯನ್ನು ನಾವು ಏನು ಹಾಕ್ಕೊಳ್ತೀವಿ, ಆ ಒಂದು ಮಧ್ಯರೇಖೆ ಎರಡು ಅನುಪಾತ ಒಂದರಲ್ಲಿ ವಿಭಾಗ ಆಗ್ತದೆ ವಿದ್ಯಾರ್ಥಿಗಳೇ. ಇದು ಒಂದು ನಿಯಮ. ಅಂದರೆ ಎ ಬಿಯನ್ನು ನಾವು ಮೂರು ಸಮಭಾಗಗಳನ್ನಾಗಿ ಮಾಡಿದಾಗ ಎ ಒ ಎರಡು ಭಾಗ ಇರ್ತದೆ, ಒ ಬಿ ಒಂದು ಭಾಗ ಇರ್ತದೆ ವಿದ್ಯಾರ್ಥಿಗಳೇ. ಇದು ಒಂದು ನಿಯಮ. ಆದ್ದರಿಂದ ಸಮಬಾಹು ತ್ರಿಭುಜ ಎ ಎಸ್ ಡಿಯಲ್ಲಿ ಸಮಬಾಹು ತ್ರಿಭುಜ ಎ ಎಸ್ ಡಿಯಲ್ಲಿ ಎ ಬಿಯು ಮಧ್ಯರೇಖೆಯಾಗಿದೆ. ಈ ಒಂದು ಎ ಬಿಯನ್ನು ನಾನು ಮಧ್ಯರೇಖೆಯನ್ನಾಗಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಓ ಎ ಬಾಗ್ಲೆ ಒ ಬಿ, ಓ ಎ ಬಾಗ್ಲೆ O B is equal to ಎರಡು ಅನುಪಾತ ಒಂದರಲ್ಲಿ ವಿಭಾಗ ಆಗ್ತದೆ ವಿದ್ಯಾರ್ಥಿಗಳೇ. ಎ ಒ ಎರಡು ಪಟ್ಟಿದ್ದರೆ ಒ ಬಿ ಒಂದು ಪಟ್ಟು ಇರ್ತದೆ ವಿದ್ಯಾರ್ಥಿಗಳೇ. ನಾವೀಗ ಬೆಲೆಗಳನ್ನು ಆದೇಶ ಮಾಡೋಣ. ಓ ಎ ಎಷ್ಟಿದೆ? ಇಪ್ಪತ್ತು ಮೀಟ್ರ್ ಇದೆ. ಇಪ್ಪತ್ತು ಮೀಟ್ರನ್ನು ಆದೇಶ ಮಾಡಿದ್ದೀನಿ. ಒ ಬಿ ಗೊತ್ತಿಲ್ಲ, ಹಾಗೆ ನಾನು ಬರ್ಕೊಂಡಿದ್ದೀನಿ. Is equal to ಎರಡು ಅನುಪಾತ ಒಂದನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ನಾನಿಲ್ಲಿ ಓರೆ ಗುಣಕಾರವನ್ನು ಮಾಡ್ತಾ ಇದ್ದೀನಿ. ಒಂದ ಇಪ್ಪತ್ತಲೇ ಇಪ್ಪತ್ತಾಗ್ತದೆ. Is equal to O B ಗುಂಡ್ಲೆ ಎರಡು, ಒ ಬಿ ಗುಂಡ್ಲೆ ಎರಡನ್ನು ಬಲಭಾಗದಲ್ಲಿ ನಾನು ಬರ್ಕೊಂಡಿದ್ದೀನಿ. ಈ ಎರಡು ಒ ಬಿಗೆ ಗುಣಕಾರ ಇದೆ, ಬಲಭಾಗದಲ್ಲಿದೆ, ಎಡಭಾಗಕ್ಕೆ ಬಂದರೆ ಇಪ್ಪತ್ತಕ್ಕೆ ಭಾಗಾಕಾರ ಆಗ್ತದೆ. ಎರಡು ಒಂದಲೇ ಎರಡು, ಎರಡ ಹತ್ತಲೇ ಇಪ್ಪತ್ತಾಗ್ತದೆ. ಒ ಬಿದ ಬೆಲೆ ನಮಗೆ ಹತ್ತು ಮೀಟರ್ ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಒ ಬಿದ ಬೆಲೆ ನಮಗೆ ಹತ್ತು ಮೀಟರ್ ನಮಗೆ ಸಿಕ್ಕಿದೆ ವಿದ್ಯಾರ್ಥಿಗಳೇ. ಎ ಬಿದ ಬೆಲೆಯನ್ನು ನಾವು ಕಂಡುಹಿಡಿಯೋಣ ವಿದ್ಯಾರ್ಥಿಗಳೇ. ಎ ಇಂದ ಬಿಗೆ ಇರ್ತಕ್ಕಂಥ ದೂರ, ಈ ಒಂದು ಲಂಬದ ದೂರವನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ A B is equal to A ಬಿದ ಉದ್ದ, ಅದು A O plus O B ಆಗ್ತದೆ ವಿದ್ಯಾರ್ಥಿಗಳೇ. ಎ ಒ ಪ್ಲಸ್ ಒ ಬಿಯನ್ನು ನಾವು ಸೇರಿಸಿದರೆ ನಮಗೆ ಎ ಬಿಯ ಬೆಲೆ ನಮಗೆ ಸಿಗ್ತದೆ. Is equal to A ಓದ ಬೆಲೆ ನಮಗೆ ಗೊತ್ತು, ಅದು ಇಪ್ಪತ್ತು ಮೀಟರ್ ಇದೆ, ತ್ರಿಜ್ಯ ಇಪ್ಪತ್ತು ಮೀಟರ್ ಪ್ಲಸ್ ಪ್ಲಸ್ ಒ ಬಿದ ಬೆಲೆ ಹತ್ತು ಮೀಟರ್ ನಾವು ಕಂಡುಹಿಡ್ಕೊಂಡಿದ್ದೀವಿ. ಹತ್ತು ಮೀಟ್ರನ್ನ ನಾನು ಬರ್ಕೊಂಡಿದ್ದೀನಿ. ಇಪ್ಪತ್ತು ಪ್ಲಸ್ ಹತ್ತು ಮೂವತ್ತು ಮೀಟರ್ ಆಗ್ತದೆ. ಅಂದರೆ ಈ ಒಂದು ಎ ಬಿ ಲಂಬದ ಉದ್ದ
ಅದು ಮೂವತ್ತು ಮೀಟರ್ ಆಗ್ತದೆ.
ನಾವೀಗ ಎ ಡಿಯ ಬೆಲೆಯನ್ನು ನಾವು ಕಂಡು ಹಿಡಿಯೋಣ ವಿದ್ಯಾರ್ಥಿಗಳೇ. ತ್ರಿಭುಜ A B D, Tribhuja A B ಡಿಯಲ್ಲಿ ವಿದ್ಯಾರ್ಥಿಗಳೇ, ತ್ರಿಭುಜ ಎ ಬಿ ಡಿ ಒಂದು ಲಂಬಕೋನ ತ್ರಿಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ಪೈಥಾಗೊರಸ್ ಪ್ರಮೇಯ ಪ್ರಕಾರ ಲಂಬಕೋನಕ್ಕೆ ಅಭಿಮುಖವಾಗಿರ್ತಕ್ಕಂಥ ಬಾಹುವನ್ನು ನಾವು ವಿಕರ್ಣ ಅಂತ ಕರಿತೀವಿ. ಪೈಥಾಗೊರಸ್ ಪ್ರಮೇಯ ಏನನ್ನು ಹೇಳ್ತದೆ ಅಂದರೆ, ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ವರ್ಗವು ಉಳಿದಿರುವ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿ ಇರುವುದು. ಈ ಒಂದು ಪ್ರಮೇಯವನ್ನು ನಾವಿಲ್ಲಿ ಉಪಯೋಗ ಮಾಡಿಕೊಳ್ಳೋಣ. ತ್ರಿಭುಜ ಎ ಬಿ ಡಿಯಲ್ಲಿ ತ್ರಿಭುಜ ಎ ಬಿ ಡಿಯಲ್ಲಿ ಇಲ್ಲಿ ವಿಕರ್ಣ ಯಾವುದಾಗ್ತದೆ ವಿದ್ಯಾರ್ಥಿಗಳೇ? ಎ ಡಿ ಏನಾಗ್ತದೆ? ವಿಕರ್ಣ ಆಗ್ತದೆ. ವಿಕರ್ಣದ ವರ್ಗವು ಅದು ಯಾವುದಾಗ್ತದೆ? ಉಳಿದಿರ್ತಕ್ಕಂಥ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರ್ತದೆ. ಆದ್ದರಿಂದ A D square is equal to A B square, ಉಳಿದಿರ್ತಕ್ಕಂಥ ಎರಡು ಬಾಹು A B square plus B D ಸ್ಕ್ವೇರ್ಗೆ ಅದೇನಾಗಿರ್ತದೆ? ಸಮ ಇರ್ತದೆ ವಿದ್ಯಾರ್ಥಿಗಳೇ ಪೈಥಾಗೊರಸ್ ಪ್ರಮೇಯ ಪ್ರಕಾರ. ಎ ಡಿ ಸ್ಕ್ವೇರ್ ಎಡಭಾಗದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. Is equal to A ಬಿದ ಬೆಲೆ ನಾವು ಈಗ ತಾನೇ ಕಂಡುಹಿಡ್ಕೊಂಡಿದ್ದೀವಿ. ಎ ಬಿದ ಬೆಲೆ ಮೂವತ್ತು ಮೀಟ್ರ್ ಇದೆ, ಮೂವತ್ತು ಮೀಟ್ರ್ ಸ್ಕ್ವೇರ್ ಇದೆ, ಸ್ಕ್ವೇರ್ ಪ್ಲಸ್ ಪ್ಲಸ್ ಬಿ ಡಿದ ಬೆಲೆ ವಿದ್ಯಾರ್ಥಿಗಳೇ, ಈ ಒಂದು ಬಿ ಡಿಯನ್ನು ನಾವು ಎಸ್ ಡಿ ಬಾಗ್ಲೆ ಎರಡು ಅಂತ ನಾವು ಬರೆದುಕೊಳ್ಳಬಹುದು. ಯಾಕಂದರೆ ಎಸ್ ಡಿಯ ಅರ್ಧ ಬಿ ಡಿ ಇರ್ತದೆ ವಿದ್ಯಾರ್ಥಿಗಳೇ. ಯಾಕಂದರೆ ಒಂದು ವೃತ್ತದ ಒಂದು ಜಾಕ್ಕೆ ನಾವು ಲಂಬವನ್ನು ಹಾಕಿದಾಗ, ವೃತ್ತ ಕೇಂದ್ರದ ಮೂಲಕ ಲಂಬವನ್ನು ಹಾಕಿದಾಗ ಆ ಒಂದು ಜಾವನ್ನು ಆ ಒಂದು ಲಂಬ ಎರಡು ಸಮಭಾಗಗಳನ್ನಾಗಿ ಮಾಡ್ತದೆ ಪ್ರಮೇಯ ಒಂಬತ್ತು ಪಾಯಿಂಟ್ ಮೂರರ ಪ್ರಕಾರ. ಆದ್ದರಿಂದ ಬಿ ಡಿದ ಬದಲಾಗಿ ನಾವು ಎಸ್ ಡಿ ಬಾಗ್ಲೆ ಎರಡು ಎಂದು ಬರೆದುಕೊಳ್ಳಬಹುದು. ಆದ್ದರಿಂದ ಎಸ್ ಡಿ ಬಾಗ್ಲೆ ಅಥವಾ ಡಿ ಎಸ್ ಬಾಗ್ಲೆ ಎರಡು ಹೋಲ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಇಲ್ಲಿ A D square is equal to ಮೂವತ್ತರ ವರ್ಗ ಮೂವತ್ತು ಗುಂಡ್ಲೆ ಮೂವತ್ತಂದರೆ ಒಂಬೈನೂರು ಆಗ್ತದೆ. ಪ್ಲಸ್ ಪ್ಲಸ್ ವಿದ್ಯಾರ್ಥಿಗಳೇ ಇಲ್ಲಿ ಡಿ ಎಸ್ ವಿದ್ಯಾರ್ಥಿಗಳೇ ಈ ಒಂದು ಡಿ ಎಸ್ಸು ಅದು ಏನಾಗ್ತದೆ, ಎ ಡಿಗೆ ಸಮ ಆಗ್ತದೆ. ಅದೇ ರೀತಿಯಾಗಿ ಎ ಎಸ್ಗೆ ಸಮ ಆಗ್ತದೆ. ಯಾಕಂದರೆ ಅಂಕುರ್, ಸೈಯದ್ ಮತ್ತು ಡೇವಿಡ್ ಸಮದೂರದಲ್ಲಿ ಕುಳಿತುಕೊಂಡಿದ್ದಾರೆ. ಆದ್ದರಿಂದ ಡಿ ಎಸ್ನ ಬದಲಾಗಿ ನಾನು ಎ ಡಿಯನ್ನು ನಾನು ಬರ್ಕೊಳ್ತಾ ಇದ್ದೀನಿ. ಡಿ ಎಸ್ನ ಬದಲಾಗಿ ನಾನು ಎ ಡಿಯನ್ನು ನಾನು ಬರ್ಕೊಂಡಿದ್ದೀನಿ. ಬಾಗಿಲು ಎರಡಿದೆ, ಎರಡು ಸ್ಕ್ವೇರ್ ಇದೆ, ಸ್ಕ್ವೇರನ್ನು ಬರ್ಕೊಂಡಿದ್ದೀನಿ. A D square is equal to ಒಂಬೈನೂರು ಪ್ಲಸ್ ಪ್ಲಸ್ ವಿದ್ಯಾರ್ಥಿಗಳೇ ಎ ಡಿ ಸ್ಕ್ವೇರನ್ನು ಹಾಗೆ ನಾನು ಅಂಶದಲ್ಲಿ ಬರ್ಕೊಂಡಿದ್ದೀನಿ. ಛೇದದಲ್ಲಿ ಎರಡರ ವರ್ಗ ಎರಡೆರಡೇ ನಾಲ್ಕು ಆಗ್ತದೆ. ಇಲ್ಲಿ ಎಡಭಾಗದಲ್ಲಿ ಎ ಡಿ ಸ್ಕ್ವೇರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಪ್ಲಸ್ ಎ ಡಿ ಸ್ಕ್ವೇರ್ ಬಾಗಿಲೆ ನಾಲ್ಕು ಬಲಭಾಗದಲ್ಲಿದೆ, ಪ್ಲಸ್ ಇದೆ, ಎಡಭಾಗಕ್ಕೆ ಬಂದರೆ ಮೈನಸ್ ಆಗ್ತದೆ. ಮೈನಸ್ ಎ ಡಿ ಸ್ಕ್ವೇರ್ ಬಾಗಿಲೆ ನಾಲ್ಕು ಆಗ್ತದೆ. Is equal to ಒಂಬೈನೂರನ್ನು ನಾನು ಬಲಭಾಗದಲ್ಲಿ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ ಇಲ್ಲಿ ನಾಲ್ಕನ್ನು ನಾನು ಲಸ ತಗೊಳ್ತಾ ಇದ್ದೀನಿ. ನಾಲ್ಕು ಗುಂಡ್ಲೆ ಎ ಡಿ ಸ್ಕ್ವೇರ್ ನಾಲ್ಕು ಎ ಡಿ ಸ್ಕ್ವೇರ್ ಆಗ್ತದೆ. Minus minus A D square ಅಂಶದಲ್ಲಿ ಬರ್ಕೊಂಡಿದ್ದೀನಿ. ಛೇದದಲ್ಲಿ ನಾಲ್ಕನ್ನು ನಾನು ಲಸ ತಗೊಂಡಿದ್ದೀನಿ. Is equal to ಒಂಬೈನೂರನ್ನು ಬಲಭಾಗದಲ್ಲಿ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ನಾಲ್ಕು ಎ ಡಿ ಸ್ಕ್ವೇರ್ದಲ್ಲಿ ಒಂದು ಎ ಡಿ ಸ್ಕ್ವೇರನ್ನು ನಾವು ಕಳೆದರೆ, ನಾಲ್ಕರಲ್ಲಿ ಒಂದು ಕಳೆದರೆ ನಮಗೆ ಮೂರು ಎ ಡಿ ಸ್ಕ್ವೇರ್ ಉಳಿತದೆ. ಛೇದದಲ್ಲಿ ನಾಲ್ಕು ಉಳಿತದೆ. Is equal to ಒಂಬೈನೂರು ಬಲಭಾಗದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ ಎ ಡಿ ಸ್ಕ್ವೇರ್ ಎಡಭಾಗದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. Is equal to ಒಂಬೈನೂರು. ಛೇದದಲ್ಲಿ ಎಡಭಾಗದಲ್ಲಿ ನಾಲ್ಕಿದೆ, ಬಲಭಾಗಕ್ಕೆ ಹೋದರೆ ಅಂಶಕ್ಕೆ ಅಂದರೆ ಒಂಬೈನೂರಕ್ಕೆ ನಾಲ್ಕು ಏನಾಗ್ತದೆ, ಗುಣಾಕಾರ ಆಗ್ತದೆ. ಒಂಬೈನೂರು ಗುಂಡ್ಲೆ ನಾಲ್ಕು ಆಗ್ತದೆ. ಮೂರು ಎ ಡಿ ಸ್ಕ್ವೇರ್ಗೆ ಗುಣಾಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಬಂದರೆ ಒಂಬೈನೂರು ಗುಂಡ್ಲೆ ನಾಲ್ಕಕ್ಕೆ ಭಾಗಾಕಾರ ಆಗ್ತದೆ. ಎಡಭಾಗದಲ್ಲಿ ಎ ಡಿ ಸ್ಕ್ವೇರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. Is equal to ಮೂರು ಅಂದರೆ ಮೂರು, ಮೂರ ಮೂರಲೆ ಒಂಬತ್ತಾಗ್ತದೆ. ಅಂದರೆ ಮೂರುನೂರು ಅಂಶದಲ್ಲಿ ಉಳಿತದೆ. ಮೂರುನೂರು ಗುಂಡ್ಲೆ ನಾಲ್ಕನ್ನು ನಾನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ A D square is equal to ವಿದ್ಯಾರ್ಥಿಗಳೇ ಮೂರುನೂರು ಗುಂಡ್ಲೆ ನಾಲ್ಕು ಅಂದರೆ ಹನ್ನೆರಡು ನೂರು ಆಗ್ತದೆ. ಇಲ್ಲಿ ನಾವು ವರ್ಗಮೂಲವನ್ನು ನಾವು ತೆಗೆಯೋಣ. ಇಲ್ಲಿ ಎ ಡಿ ಸ್ಕ್ವೇರ್ದ ವರ್ಗಮೂಲ ಎ ಡಿ ಆಗ್ತದೆ. Is equal to ವರ್ಗಮೂಲ ಚಿಹ್ನೆಯಲ್ಲಿ ಹನ್ನೆರಡು ನೂರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. A D is equal to square root ವಿದ್ಯಾರ್ಥಿಗಳೇ ಹನ್ನೆರಡು ನೂರನ್ನು ನಾವು ನಾಲ್ಕುನೂರು ಗುಂಡ್ಲೆ ಮೂರು ಎಂದು ನಾವು ಬರೆದುಕೊಳ್ಳಬಹುದು. ನಾಲ್ಕುನೂರು ಮೂರಲೆ ಹನ್ನೆರಡು ನೂರು ಆಗ್ತದೆ. ವಿದ್ಯಾರ್ಥಿಗಳೇ ನಾಲ್ಕುನೂರರ ವರ್ಗಮೂಲವನ್ನು ನಾವು ತೆಗೆಯೋಣ. ಇಲ್ಲಿ ನಾಲ್ಕುನೂರರ ವರ್ಗಮೂಲ ಇಪ್ಪತ್ತು ಆಗ್ತದೆ. ಇಪ್ಪತ್ತು ಗುಂಡ್ಲೆ ಇಪ್ಪತ್ತು ನಾಲ್ಕುನೂರು ಆಗ್ತದೆ. ನಾಲ್ಕುನೂರರ ವರ್ಗಮೂಲ ಇಪ್ಪತ್ತು ಆಗ್ತದೆ. ಸ್ಕ್ವೇರ್ ರೂಟ್ನಲ್ಲಿ ಈ ಮೂರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಅಂದರೆ ವಿದ್ಯಾರ್ಥಿಗಳೇ ಈ ಒಂದು ಎ ಡಿಯ ಬೆಲೆ ಅಂದರೆ ಎ ಡಿ ಅಂತಕ್ಕಂಥದ್ದು ಅಂಕುರ್ ಮತ್ತು ಡೇವಿಡ್ನ ನಡುವಿರ್ತಕ್ಕಂಥ ದೂರ ಆಗಿರ್ಬೋದು, ಅಥವಾ ಎ ಎಸ್ ಆಗಿರ್ಬೋದು, ಅಥವಾ ಎಸ್ ಡಿ ಆಗಿರ್ಬೋದು. ಸೈಯದ್ ಮತ್ತು ಡೇವಿಡ್ನ ನಡುವಿರ್ತಕ್ಕಂಥ ದೂರ ಸ್ಥಿರವಾಗಿ ಇದೆ, ಸಮ ಇರೋದರಿಂದ A D is equal to ಇಪ್ಪತ್ತು ರೂಟ್ ಮೂರು ಮೀಟರ್ ಆಗ್ತದೆ ವಿದ್ಯಾರ್ಥಿಗಳೇ. ನಾವೀಗ ಪ್ರತಿ ಫೋನಿನ ತಂತಿಯ ಉದ್ದ ನಮಗೆ ಎಷ್ಟು ಸಿಗ್ತದೆ? ಇಪ್ಪತ್ತು ರೂಟ್ ಮೂರು ಮೀಟರ್ ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. ಯಾಕಂದರೆ ಅಂಕುರು, ಸೈಯದ್ದು ಮತ್ತು ಡೇವಿಡ್ಡು ಸಮ ದೂರದಲ್ಲಿ ಇರೋದರಿಂದ ಅವರ ಪ್ರತಿ ಫೋನಿನ ತಂತಿಯ ಉದ್ದ ಇಪ್ಪತ್ತು ರೂಟ್ ಮೂರು ಮೀಟರ್ ನಮಗೆ ಉತ್ತರ ಸಿಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಪಾಠದಲ್ಲಿರುವ ಮುಂದಿನ ಅಭ್ಯಾಸದ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.